ಕವಲೇದುರ್ಗ ಜಾತ್ರೆ ಬಂದಿದ್ದೆ. ಭಾರಿ ಕಚ್ಚಾಡ್ತಾ ಇದ್ದಾರೆ. ಈಗ ನಾವು ಕವಲೇದುರ್ಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನೋಡೋಣ, ಈ ರೋಡ್ಗಳಂತೂ ಈ ಕಡೆ ಈಗ ಒಳಗಡೆ ಈಗ ಹಳ್ಳಿ ಕಡೆ ಸೈಡ್ ಸಣ್ಣ ರೋಡ್ಗಳಿರ್ತಾವಲ್ಲ, ಭಾರಿ ಡೇಂಜರ್ ಈ ರೋಡು. ಯಾಕಂದರೆ ತುಂಬ ಚಿಕ್ಕ ಚಿಕ್ಕದು ರೋಡ್ ಇದು. ಇಲ್ಲಿಂದ ಲೆಫ್ಟು ರೋಡ್ ನೋಡಿ ಹೆಂಗಿದೆ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಲ್ಲೆಲ್ಲ ಸ್ಪೀಡ್ ಬಂದು ತಿರುಗಿಸ್ಬಿಟ್ರೆ ಹಂಗೆ ಮಕ್ಕಡೆ ಮಲಗದೆ ಅತ್ಲಾಗೆ. ನಾವೆಲ್ಲ ಹೆಂಗೆ ಅಂದರೆ ಸಿಟಿಲೆಲ್ಲ ಓಡಿಸ್ದಾಗೆ ಈ ರೋಡ್ಗಳಲ್ಲೆಲ್ಲ ಓಡ್ಸೋಕ್ಕಾಗಲ್ಲ. ಯಾಕಂದರೆ ತುಂಬ ಸಣ್ಣ ಸಣ್ಣ ರೋಡು ನೋಡಿ ಎಷ್ಟು ಸಣ್ಣ ಇದೆ, ಎಷ್ಟೇ ಟರ್ನಿಂಗು ಸ್ಪೀಡಾಗೆಲ್ಲ ತಿರುಗಿಸಿ ಅಂತ ಹೇಳಿದ್ರೆ ಆ ಕಡೆ ಚರಂಡಿನೇ ಅದು.
ಹಳ್ಳಿ ರೋಡು ಸಣ್ಣ ಇರ್ತದೆ.
ಹಾಂ ಹಾಂ ಸಣ್ಣ ರೋಡ್ಗಳೆಲ್ಲ ನೋಡಿ, ಇಲ್ಲಿ ಒಂದೇ ಸತಿ ಟರ್ನಿಂಗು ಗೊತ್ತೇ ಆಗಲ್ಲ. ಈ ಥರ ಟರ್ನಿಂಗ್ ಇದ್ರೆ ಅದು ಸ್ಪೀಡಾಗೆಲ್ಲ ಬಂದ್ಬಿಟ್ರೆ ಮುಗೀತು, ಬ್ಯಾಲೆನ್ಸ್ ಸಿಗಲ್ಲ. ಅದು ಅಪೋಸಿಟಲ್ಲಿ ಯಾವ್ದಾದ್ರು ಗಾಡಿ ಬಂತಂದ್ರೆ ಮುಗೀತಪ್ಪ ಕತೆ. ಗೋವಿಂದ ಚೆನ್ನಾಗಿದೆ. ಆ ಕಡೆ ಈ ಕಡೆ ಸುತ್ತ ತೋಟಗಳು, ಅಡಿಕೆ ತೋಟ, ತೋಟದ ಮಧ್ಯೆ ರೋಡು. ಎಷ್ಟು ಚೆನ್ನಾಗಿದೆ ವೆದರ್, ಒಂಥರ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ರೋಡ್ ಸಣ್ಣ, ಬಟ್ ಹುಷಾರಾಗಿ ಓಡಿಸ್ಬೇಕು ಗಾಡಿಗಳನ್ನ. ವ್ಯೂ ಗುರು ಇದು ಸೂಪರ್. ಇಂಥ ಅಡಿಕೆ ತೋಟ ಮಧ್ಯ ಗುಡ್ಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಲ್ಟಿ ವ್ಯೂಸು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಂಥ
ನೋಡ್ತಕ್ಕ ನನ್ನನ್ನು ಗುಡ್ಡಕ್ಕೆ ಹಾಕಿಯ ಕೊನೆಗೆ.
ಇಂಥ ಕಡೆ ಬಂದು ಸ್ವಲ್ಪ ಜಾಗ ತಗೊಂಡು ಮನೆಗಳನ್ನ ಕಟ್ಟಿ ಎಷ್ಟು ಚೆನ್ನಾಗಿರುತ್ತೆ.
ಕೂತ್ಗಳಲ್ಲಿ.
ಅಬ್ಬಬ್ಬಬ್ಬ, ಟ್ರಾಫಿಕ್ಕು ಇಲ್ಲಿಂದಾನೇ ಶುರುವಾಗೋಗ್ಬಿಟ್ಟಿದೆ.
ಅಲ್ಲ, ಆಕ್ಸಿಡೆಂಟ್ ಆಗಿದೆ, ಇರ್ಬೋದು.
ಹಾಂ, ಆಕ್ಸಿಡೆಂಟಾ?
ಇಲ್ಲಾಂದ್ರೆ ಹಂಗೆ ನಿಲ್ಲಲ್ಲ. ಇನ್ನು ಇಲ್ಲಿಂದ 1 ಕಿಲೋಮೀಟರ್ ಉಂಟು.
ಹಾಂ, ಮೋಸ್ಟ್ಲಿ ಹಾಂ ಆಕ್ಸಿಡೆಂಟೇ ಇರಬೇಕು ಇವರು. ಏನೋ ಆಕ್ಸಿಡೆಂಟ್ ಏನೋ ಆಗಿದೆ, ಏನೋ ಜಗಳ ಎಲ್ಲ ಶುರು ಆಗ್ಬಿಟ್ಟಿದೆ. ಆಕ್ಸಿಡೆಂಟ್ ಮೋಸ್ಟ್ಲಿ ಯಾವುದೋ ಕಾರು ಬೈಕ್ಗಳ ನಡುವೆ ಇರಬೇಕು, ಕಿತ್ತಾಡ್ತಾರಲ್ಲ. ಹ್ಞೂ, ಭಾರಿ ಕಚ್ಚಾಡ್ತಾ ಇದ್ದಾರೆ. ಆಕ್ಸಿಡೆಂಟ್ ಇರಬೇಕು ಗುರು ಮೋಸ್ಟ್ಲಿ. ಹಾಂ, ಯಾರಿಗೇನೂ ಆಗಿಲ್ಲ, ಫಸ್ಟು ಲೆಫ್ಟ್ ರೈಟ್ ಎಳ್ದಿರ್ತಾರೆ, ಸ್ವಲ್ಪ ಜೀವ ಡಗ್ಗಂದಿರುತ್ತಾ, ಅದೇನಂದ್ರೆ ಸ್ವಲ್ಪ ಕಾಂಪಿಟೇಷನ್ ಬಿದ್ದಿರುತ್ತೆ, ನಾನು ಇಳಿಸಲ್ಲ, ನಾನು ಯಾಕೆ ಇಳಿಸ್ಲಿ ಗುರು ಅಂತ. ಹಾಗಾಗಿ ಸಣ್ಣ ಪುಟ್ಟ ಜಗಳಗಳು ಆಗ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ let's go, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿಂದ ಇನ್ನೂ ಒಂದು ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟರ್ ಇದೆ ಕವಲೇದುರ್ಗ. ಹಾಂ ಹಾಂ ಹಾಂ, ಇಡೀ ಊರಿಂದು. ಅಜ್ಜ ಅಂತೂ ಕೋಳಿ ಎಲ್ಲ ಕುಯ್ಸ್ಕೊಂಡು ಹೋಗ್ತಾ ಇದ್ದಾರೆ ಮನೆ ಕಡೆಗೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ.
ಬರೀ ಫೋನ್.
ಜಾತ್ರೆ ಸಿಗೋದು ಇಲ್ಲೇ ಇಲ್ಲಿ.
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಆಲ್ ಕುರಿ ಚಕ್ನ ಚಕ್ನ ಸುಲಿತಾರೆಲ್ಲ, ಚರ್ಮ ಗಿರ್ಮ ಎಲ್ಲ ಸುಲ್ಕೊಂಡು ಪೀಸ್ಗಳೆಲ್ಲ ರೆಡಿ ಆಗ್ತದೆ. ಎಲ್ಲ ಹಸ್ಕಿ ರೆಡಿ ಆಗ್ತುಂಟು ಗುರು. ಇಲ್ಲಿ ಒಳ್ಳೆ ಬಾಡು. ಹಾಂ, ಅಲ್ಲಿಗೆ ಹೋಗ್ಬೇಕಲ್ಲ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವುಗಳು ಹೋಗ್ಬೋದು, ನಮ್ಮನ್ನು ಬಿಟ್ಟರೆ ಒಳ್ಳೇದು, ಸಾಕು, ಹೆಂಗೋ ಬಚಾವ್ ಬಿಡ್ತೀವಿ. ಜನ ಸಿಕ್ಕಾಪಟ್ಟೆ ಇದೆ. ನಮಗೆ ಸದ್ಯಕ್ಕೆ ಪಾರ್ಕಿಂಗ್ ಎಲ್ಲ ಬೇಡ, ದೇವಸ್ಥಾನ ತನಕ ಹೋದ್ರೆ ಸಾಕು ಗಾಡಿ. ಜನ ಸಿಕ್ಕಾಪಟ್ಟೆ ಇದೆ, ಬಟ್ ನಾನು ಬಂದಿರೋ ಫಸ್ಟ್ ಟೈಮ್ ಇದು. ನೋಡೋಣ ಬನ್ನಿ, ಇನ್ನು ಮುಂದೆ ಹೋಗೋಣ. ತಳಿಲ್ಲ ಹಾಕಣಲ್ಲ ಅಣ್ಣ, ತೆಗಿತೀರಾ ಚೂರು ಪಟ್ಟ? ಹಾಂ ಹಾಂ, ಇಳಿ ಇಳಿ. ಅವ್ರು ಯಾಕೋ ಡಿಂಗ್ ಆಗಿದ್ದಾರೆ ಅನ್ಸುತ್ತೆ ಅಷ್ಟೇ, ಡಿಂಗ್ ಡಿಂಗ್ ಆಗಿದೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಬ್ಬಾ. ಕವಲೇದುರ್ಗ ಜಾತ್ರೆ ಬಂದಿದ್ದೆ, ಜಾತ್ರೆ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ. ಇನ್ನು ನೋಡೋಣ, ದೇವಸ್ಥಾನ ಹತ್ರ ಇನ್ನೂ ಹೋಗಿಲ್ಲ, ದೇವಸ್ಥಾನ ಹತ್ರ ಹೋಗೋಣ, ದೇವಸ್ಥಾನದಲ್ಲಿ ಹೆಂಗೆಲ್ಲ ನಡೀತಾ ಇದೆ ಅಂತ. ಇದೇನು ದೊಡ್ಡ ಮಟ್ಟದೇನು ಜಾತ್ರೆ ಅಂತ ಅಲ್ಲ, ಇಲ್ಲೇ ಊರು ಮನೆದು ಜಾತ್ರೆ ಇರೋದು. ಬನ್ನಿ ಹೋಗೋಣ ಅಂತ ಹೇಳಿದ್ರೆ ದೇವಸ್ಥಾನದ್ದು ಎಲ್ಲ ವಿಡಿಯೋ ಮಾಡಂಗಿಲ್ಲ, ಏನೇ ಇದ್ರು ಹೊರಗಡೆಯಿಂದ ಮಾಡಬೇಕು. ಹೊರಗಡೆಯಿಂದನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಬಿಡ್ತಾ ಇಲ್ಲ. ಅದೌದು, ಇದೇ ದೇವಸ್ಥಾನ. ದೇವಸ್ಥಾನ ನೋಡಿದ್ರಲ್ಲ ಹೊರಗಡೆಯಿಂದ ಇಷ್ಟೇ. ಯಾಕಂದರೆ ನಾನೊಂದ್ಸತಿ ಹೋದೆ ಒಳಗಡೆ, ಬಟ್ ಕ್ಯಾಮ್ರಾ ಬಿಡಲಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ಬಂದೆ ಗುರು. ಏನು ಮಾಡೋಣ, ನಮಗೆ ಆಗುತ್ತೆ ಈ ಥರ ಬ್ಲಾಗರ್ಸ್ಗಳಿಗೆ ಒಳಗಡೆ ಎಲ್ಲ ಹೋಗ್ಬಿಟ್ಟು. ಬಟ್ ದೇವ್ರು ತೋರಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಹೊರಗಡೆಯಿಂದ ದೇವಸ್ಥಾನ ಆದರೂ ವಿಡಿಯೋ ಮಾಡೋಣ ಅಂತ ಮಾಡಿದೆ. ಬಟ್ ಅದಕ್ಕೂ ಯಾಕೋ ಇದು ಒಪ್ಪಲಿಲ್ಲ ಆ ದೇವಸ್ಥಾನದ ಕಮಿಟಿಯವರು. ಏನು ಮಾಡೋಕ್ಕಾಗತ್ತೆ ಗುರು. ಹಾಗಾಗಿ ಈಗ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.